Hi friends, welcome back to my channel. ನಾನು ನಿಮ್ಮ ಸವಿತಾ. ಇವತ್ತು ಮಖಾನ ಮತ್ತು ಸಪೋಟ ಸ್ಮೂದಿ ಮಾಡೋದು ಹೇಗೆ ಅಂತ ತೋರಿಸುತ್ತೇನೆ. ಅದಕ್ಕೆ ಬೇಕಾಗಿರೋದು ಒಂದು 3 ಸಪೋಟ ತೊಗೊಂಡಿದ್ದೀನಿ, ಸ್ವಲ್ಪ ಮಖಾನ, ಪಂಪ್ಕಿನ್ ಸೀಡ್ಸು, ಇವೆಲ್ಲ ಸೀಡ್ಸ್ಗಳು ಹಾಕೊಂಡಿದ್ದೀನಿ, ಬಾದಾಮಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಅಗಸೆ ಬೀಜ ತೊಗೊಂಡಿದ್ದೀನಿ. ಇದು ಸ್ವೀಟ್ಗೆ ಸ್ವಲ್ಪ ಒಣ ದ್ರಾಕ್ಷಿನೂ ಮತ್ತು 2 ಖರ್ಜೂರ ತೊಗೊಂಡಿದ್ದೀನಿ. ಫಸ್ಟ್ ಇದು ಮಖಾನನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊತೀನಿ. ಇದು ನೋಡಿ, ಇಷ್ಟು ಡ್ರೈ ರೋಸ್ಟ್ ಆಗಿದೆ. ಇವಾಗ ಇದು ಸ್ವಲ್ಪ ಸೀಡ್ಸ್ಗಳೆಲ್ಲ ಒಂದು ಸ್ವಲ್ಪ ಅಷ್ಟೇ, ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ಈ ಡ್ರಿಂಕ್ ಬಂದು ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಒಳ್ಳೆಯದಿದು ಡ್ರಿಂಕ್ಸು. ಇದು ನೋಡಿ ಇಷ್ಟ ಆಗಿದೆ, ಸಾಕು ಸ್ವಲ್ಪನೇ. ಇದು ಸ್ವಲ್ಪ ಇವೆರಡೂ ಅಷ್ಟೇ, ಇದನ್ನೂ ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಇದು ನೋಡಿ ಇಷ್ಟು ಡ್ರೈ ರೋಸ್ಟ್ ಆಗಿದೆ. ಈಗ ಇದೆಲ್ಲನೂ ಹಾಕೊಂಡು ಒಂದು ಸ್ವಲ್ಪ ಆರಿದ್ಮೇಲೆ ಇದನ್ನ ಹಾಕೋತೀನಿ. ಡೇಟ್ಸು ಮತ್ತು ಒಣ ದ್ರಾಕ್ಷಿ ಇವೆರಡು ಹಾಕಿದ್ಮೇಲೆ ಇದೇ ಸ್ವೀಟ್ ಇರುತ್ತೆ, ಇನ್ನೇನು ಸ್ವೀಟ್ ಹಾಕೋದೇನು ಅವಶ್ಯಕತೆ ಇರಲ್ಲ ಇದಕ್ಕೆ. ಆಮೇಲೆ ಸಪೋಟನೂ ಸ್ವೀಟ್ ಆಗಿರ್ತದಲ್ಲ. ಈ ಸಪೋಟನ ಹಾಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಈ ಸಪೋಟನ ಎಲ್ಲ ಸೇರಿಸ್ತಾ ಇದ್ದೀನಿ. ಇದು ನೋಡಿ ಆಗಿದೆ, ಇದು ಸಪೋಟ ಮತ್ತು ಮಖಾನ ಸ್ಮೂದಿ. ಇದು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಏನಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.